ದುಡ್ಡು ದುಡ್ಡು ವೇಸ್ಟು, ಮಗುನು ಮಗುನು ವೇಸ್ಟು. ಇಲ್ಲಿರೋ ನೀರು ಸಮಸ್ಯೆಯಿಂದ ಸರ್ ಆ ಥರ ಆಗಿತ್ತು.
ಇದಕ್ಕೆ ಕಾರಣ ಕಲುಷಿತ ನೀರು. ಅದರೊಳಗೆ ಕೆಮಿಕಲ್ಸ್ ಇರ್ತಾವಲ್ಲ, ಕಾರ್ಸಿನೋಜನ್ಸ್ ಅಂತೀವಿ ನನ್ನ ಭಾಷೆಯಲ್ಲಿ, ಮೆಡಿಕಲ್ ಭಾಷೆಯಲ್ಲಿ, ಅದರಿಂದನೇ ಬಂದಿರುತ್ತೆ.
ದೊಡ್ಡಬಳ್ಳಾಪುರ ಕೈಗಾರಿಕೆಗಳಿಂದ ಆಗಿರ್ತಕ್ಕಂಥ ಪರಿಣಾಮಗಳು, ಕೈಗಾರಿಕಾ ತ್ಯಾಜ್ಯ, ವಿಷಾನಿಲ, ವಿಷವಸ್ತುಗಳು, ರಾಸಾಯನಿಕಗಳಿಂದ ದೊಡ್ಡ ತುಮಕೂರು ಕೆರೆಗೆ ವಿಷ ನೀರು ತುಂಬಿ ಆ ತುಮಕೂರು ಭಾಗ ಸುತ್ತಮುತ್ತ ಇರ್ತಕ್ಕಂಥ ಬೋರ್ವೆಲ್ ನೀರುಗಳನ್ನು ಕುಡಿದು ಒಬ್ಬ ತಂದೆ ನನ್ನ ಮಗುನ ಕಳ್ಕೊಂಡಿದ್ದೀನಿ, ಇದ್ದ ಎರಡು ಮಕ್ಕಳಲ್ಲಿ ಒಂದು 9 ವರ್ಷದ ಗಂಡು ಮಗು ತೀರ್ಕೊಂಡಿದ್ದಾನೆ, ಇನ್ನೊಂದು ಮಗುನ ನಾವು ಇಲ್ಲಿ ಇಟ್ಕೊಂಡಿಲ್ಲ, ಬೇರೆ ಕಡೆ ಕಳಿಸಿದ್ದೀವಿ ಅಂತೇಳಿ ಕಣ್ಣೀರು ಹಾಕ್ಕೊಂಡಿದ್ದಾರೆ. ಆ ಕಣ್ಣೀರಿನ ನೋವು ಅಧಿಕಾರಿಗಳಿಗೆ ತಟ್ಟಲ್ವಾ? ಅವ್ರ ಮಕ್ಕಳಿಗೆ ಇದೇ ಥರ ಸಮಸ್ಯೆ ಆಗಿದ್ರೆ ಅವರು ಸುಮ್ಮನೆ ಇರ್ತಾ ಇದ್ರಾ? ಒಂದು ಮಗುನ ಕಳ್ಕೊಂಡಿರ್ತಕ್ಕಂಥ ಬಾಧೆ ನೋವು ಏನು ಅಂತ ಆ ತಂದೆಗೆ ಮಾತ್ರ ಗೊತ್ತು. ತಂದೆನ ಕೇಳೋಣ. ಈಗ ಯಾವ ಕಾರಣಕ್ಕೆ ನಿಮ್ಮ ಮಗು ತೀರೋಗಿದ್ದು?
ಅದೇ ಸರ್, ಇಲ್ಲಿ ಬೋರ್ವೆಲ್ ನೀರಿಗೋಸ್ಕರ ಸರಿಯಾಗಿ ನೀರು ಬಿಡ್ತಿಲ್ಲ. ನೀರು ಬಿಡ್ತೈತೆ, ಬರೇ ಏನೇ ಕುಡಿದ್ರೂ ವಾಂತಿ ಭೇದಿ, ಏನೋ ಕೆಮಿಕಲ್ ನೀರು ಎಲ್ಲ ಇದಾಗಿ ಮಗುಗೆ ಕಿವಿಯಿಂದ ಮಾಂಸ ಬಂತು.
ಓಕೆ.
ಮಾಂಸ ಬಂತು. ಆಮೇಲೆ ಏನೋ ಬಿಡು ಅಂದ್ಬಿಟ್ಟು ನಾವು ತಿಳ್ಕೊಂಡ್ವಿ. ದಿನ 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 ನೋಡ್ತಿದ್ದಂಗೆ ಮಗು ಒಂದು ಕಡೆ ಎಲ್ಲ ಎಳ್ಕೊಂಬಿಡ್ತು ಹಿಂಗೆ. ಒಂದು ಸೈಡ್ ಎಳ್ಕೊಂತು. ಓ, ನಮಗೆ ಭಯ ಎತ್ಕೊಂಬಿಡ್ತು, ಏನಾಗ್ಬಿಡ್ತದಪ್ಪ ಎತ್ತಾಗ್ಬಿಡ್ತು ಅಂದ್ಬಿಟ್ಟು ಫಸ್ಟು ಪ್ರೈವೇಟ್ ಆಸ್ಪತ್ರೆಗೆ ಹೋದ್ವಿ. ಅಲ್ಲೇ ಎಲ್ಲ ಪ್ರೈವೇಟಾಗಿ ತೋರಿಸಿದ್ವಿ. ಆಮೇಲೆ ನೀವು ಒಂದ್ಸಲ ಕೆಂಪೇಗೌಡ ಆಸ್ಪತ್ರೆಗೆ ಕರ್ಕೊಂಡೋಗ್ರಿ, ಅಲ್ಲಿ ನಿಯರ್ ಸರ್ಜರಿ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ನಿಯರ್ ಸರ್ಜರಿ ಆಗಲ್ಲಪ್ಪ, ಚಿಕ್ಕ 9 ವರ್ಷದ ಮಗ ನಿಯರ್ ಸರ್ಜರಿ ಆಗಲ್ಲ, ನಿಯರ್ ಸರ್ಜರಿ ಆಗಲ್ಲ ಅಂತ ಹೇಳಿದರು. ಆಮೇಲೆ ತಿರ್ಗಾ ಅವರೇ ತಿರ್ಗಾ ಟ್ರಸ್ಟಲ್ಲಿಗೆ ಹೋದ್ವಿ. ಟ್ರಸ್ಟಲ್ಲಿ ಅಲ್ಲಿ 10 ಲಕ್ಷ ಖರ್ಚು ಮಾಡಿದ್ವಿ. ಇದೆಲ್ಲ ಬಿಟ್ಟು ಇವಾಗ ಅದು ಪ್ರೂಫ್ ಇವಾಗ ನಮ್ಮ ಮನೇಲಿ ಐತೆ.
ರೆಕಾರ್ಡ್ಸ್ ಇಲ್ಲ.
ಪ್ರತಿಯೊಂದು ಪ್ರೂಫ್ ಐತೆ. ಆಪ್ರೇಷನ್ ಮಾಡಿರೋ ಪೋರ್ಟ್ಗಳು ಐತೆ.
ಓಕೆ. ಮಗು ಕ್ಯಾನ್ಸರಿಂದ ಎಷ್ಟು ದಿನ ಬಳಲ್ದ, ತೊಂದರೆ ಪಟ್ಟ, ನೋವು ಪಟ್ಟ?
ಸರ್, ಬರೀ 3 ತಿಂಗಳು ಸರ್. 3 ತಿಂಗಳು.
ಆಮೇಲೆ ತೀರೋದ.
ಆಮೇಲೆ ತೀರೋಗ್ಬಿಟ್ಟೆ ಸರ್. ಹಾಂ.
ಕಾರಣ ಯಾರು? ಮಗು ತೀರೋಗಿದ್ದಕ್ಕೆ ಕಾರಣ ಈ
ಸರ್, ನೀರೇ ಸರ್. ಈ ವಿಷ ನೀರು ಸರ್ ಇದು ಎಲ್ಲ.
ಓಕೆ. ವಿಷ ನೀರಿಂದಾನೇ ನಿಮ್ಮ ಮಗು ಸತ್ತೋಯ್ತು.
ಹ್ಞೂ ಸರ್, ಕರೆಕ್ಟ್ ಸರ್.
ಇದು ಇವರ ಅಳಲು. ಈ ನಿಟ್ಟಿನಲ್ಲಿ ಡಾಕ್ಟ್ರು, ಖ್ಯಾತ ವೈದ್ಯರಾಗಿರ್ತಕ್ಕಂಥ ಆಂಜನಪ್ಪ ಸರ್ ಮತ್ತು ಇದೇ ಭಾಗದ ಆಂಜನಪ್ಪ ಸರ್, ನೀವು ಕಣ್ಣಾರೆ ಕಂಡಿರ್ತಕ್ಕಂಥ ದೃಶ್ಯ ಇದು. ತಂದೆ ಕಣ್ಣೀರು ಹಾಕೊಳ್ತಾ ಇದ್ದಾನೆ. ನಿಜವಾಗ್ಲೂ ಈ ಕಣ್ಣೀರಿನ ಶಾಪ ಅಧಿಕಾರಿಗಳಿಗಾಗಲಿ, ಕೈಗಾರಿಕೆಗಳು ನಡೆಸ್ತಾ ಇರ್ತಕ್ಕಂಥವ್ರಿಗಾಗಲಿ, ಈ ಆಡಳಿತ ವ್ಯವಸ್ಥೆಗೆ ತಟ್ಟಲ್ವಾ? ಏನು ಈ ಮಗುವಿನ ಸಾವಿಗೆ ಏನು ಕಾರಣ ಸರ್?
ಇಲ್ಲ, ನೀವು ಹೇಳ್ತಿರೋ ರೀತಿ ಅದು ತಟ್ಟಬೇಕು, ಬಟ್ ಅದು ಅವರವರ ನಂಬಿಕೆ. ಬಟ್ ಯಾವಾಗಲೂ ಪಾಪಿ ಚುರಾಯಿ ಅಂತಾರೆ, ಇವು ಮಾಡಿ ಕೂಡ ಅವ್ರಿಗೇನು ಆಗಲ್ಲ, ಅದಕ್ಕೆ ಅಷ್ಟೊಂದು ಧೈರ್ಯವಾಗಿರ್ತಾರೆ. ನಾನು ಒಬ್ಬ ಜವಾಬ್ದಾರಿ ಡಾಕ್ಟ್ರಾಗಿ, ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ, ದೊಡ್ಡ ತುಮಕೂರಿನ ಪ್ರಜೆಯಾಗಿ ಈ ಅಪ್ಪನ ಅಳಲು ನೋಡಿ ನಿಜವಲ್ಲ ನನಗೆ ದುಃಖ ಅನಿಸುತ್ತೆ. ಅದು ಸತ್ಯ. ಇದಕ್ಕೆ ಕಾರಣ ಕಲುಷಿತ ನೀರು, ಅದರೊಳಗೆ ಕೆಮಿಕಲ್ಸ್ ಇರ್ತಾವಲ್ಲ, ಕಾರ್ಸಿನೋಜನ್ಸ್ ಅಂತೀವಿ ನನ್ನ ಭಾಷೆಯಲ್ಲಿ, ಮೆಡಿಕಲ್ ಭಾಷೆಯಲ್ಲಿ, ಅದರಿಂದನೇ ಬಂದಿರುತ್ತೆ. ಮಗ ಏನು ಬಿಡಿ ಸೇದಲಿಲ್ಲ, ಎಂಡ ಕುಡಿಲಿಲ್ಲ, ಏನೂ ಇಲ್ಲ, ಅವನು ತಪ್ಪಿಲ್ಲ. ಅವನು ತಪ್ಪು ಇಲ್ದಿರನೇ ಅವನು ಕ್ಯಾನ್ಸರ್ ಬಂದು ಸತ್ತೋಗ್ತಾನೆ ಅಂದರೆ ಎಲ್ರಿಗೂ ಅರ್ಥ ಆಗಬೇಕು.
ಈ ಆ ಮಗುವಿನ ಸಾವಿನ ಜವಾಬ್ದಾರಿಯನ್ನ ದೊಡ್ಡಬಳ್ಳಾಪುರದ ಕೈಗಾರಿಕೆಗಳು, ದೊಡ್ಡಬಳ್ಳಾಪುರದ ನಗರಸಭೆ, ಶಾಸಕರು, ಮಿನಿಸ್ಟ್ರು ಹೊರಬೇಕಾ ಹೇಗೆ ಸರ್?
ಡೆಫಿನೆಟ್ಲಿ 100%. ನಾವು ನೇರವಾಗಿ ಅವ್ರಿಗೆ ಅವ್ರ ಕಡೆನೇ ಬೆರಳು ತೋರಿಸಿ ಅವ್ರದಕ್ಕೆ ಆನ್ಸರ್ ಮಾಡಬೇಕು. ಜವಾಬ್ದಾರರು ಅಷ್ಟು ದುಡ್ಡು ಖರ್ಚು ಮಾಡಿಕೊಂಡು ಆ ಮಗು ಜೀವನ ಉಳಿಲಿಲ್ಲ ಅಂದರೆ ರಿಯಲಿ ಅನ್ಫಾರ್ಚುನೇಟ್. ಆ ಸಫರಿಂಗು ಅದೆಲ್ಲ ಕೂಡ ಅವ್ರ ಜವಾಬ್ದಾರಿ ತಗೋಬೇಕು. ನಾವು ಮಾತಿತ್ತೀರ ನಮ್ಮ ವಸಂತು ಸಂವಿಧಾನ ಸಂವಿಧಾನ, ಹೌದು, ಸಂವಿಧಾನದ ಹಕ್ಕು. ನಾವೆಲ್ಲರೂ ಕೂಡ ಆ ಮಿನಿಸ್ಟ್ರ್ ಆಗಲಿ, ಆ ಇನ್ಚಾರ್ಜ್ ಮಿನಿಸ್ಟ್ರ್ ಆಗಲಿ, ಅವ್ರನ್ನ ಜವಾಬ್ದಾರಿ ಮಾಡಬೇಕು. ಪಬ್ಲಿಕ್ನ ನಿಂತ್ಕೊಂಡು ನಿಮ್ಮಂಥ ಮಾಧ್ಯಮದವ್ರ ಮುಂದೆ ಆನ್ಸರ್ ಕೊಡಿ ಅಂತ ಹೇಳಬೇಕು. ಅದು ಸತ್ಯ.
ಜಮೀನೇ ಮಾರಕ್ಕೆ ಸರ್.
ಮಗುವಿನ ರಕ್ಷಣೆ ಮಾಡ್ಕೊಳ್ಳೋ ಸಲುವಾಗಿ ಇದ್ದ ಜಮೀನನ್ನು ಮಾರ್ಕೊಂಡ, ಈಗ ಬದುಕೋಕೆ ಜಮೀನೂ ಇಲ್ಲ. ನಮ್ಮಕ್ಕೆ ಮುಂದೆ ನಮ್ಮನ್ನು ಸಾಕ್ತಾನೆ ಸಲುಗ್ತಾನೆ ಅಂತೇಳಿ ಜನ್ಮ ಕೊಟ್ಟಂಥ ಮಗು ಕಣ್ಣು ಮುಂದೆ ತೀರ್ಕೊಂಡಿದೆ. ಕಾರಣ ದೊಡ್ಡ ತುಮಕೂರಿನ ಕೆರೆ ನೀರು. ಮುಖ್ಯವಾಗಿ ಇಲ್ಲ ಬಂದಿರತಕ್ಕಂಥ ಕಲುಷಿತ ನೀರಿಂದ ಆ ಮಗು ಜೀವಂತವಾಗಿಲ್ಲ. ಇದ್ದು ಒಬ್ಬ ಚಿಕ್ಕ ತುಮಕೂರು ಇದ್ದ ಒಬ್ಬ ಮಗು, ಅವನು ಏನಾನ ಹೆಚ್ಚು ಕಡಿಮೆ ಆಗುತ್ತೆ ಅಂತೇಳಿ ಅವನು ಸಹ ಬೇರೆ ಕಡೆ ಇಟ್ಟು ಸಾಕ್ತಕ್ಕಂಥ ದುಸ್ಥಿತಿ ಚಿಕ್ಕ ತುಮಕೂರು, ದೊಡ್ಡ ತುಮಕೂರು, ಮಜರಾವಸಳ್ಳಿ ಗ್ರಾಮ ಪಂಚಾಯತಿ ಈ ಹಳ್ಳಿಗಳ ಎಲ್ಲ ಜನರ, ರೈತರ, ವಾಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರ ಅಳಲು. ಈ ಅಳಲು ಅಧಿಕಾರಿಗಳ ಗಮನಕ್ಕೆ ಬರಲಿ, ಇವರ ನೋವು ಅವ್ರಿಗೆ ಅಧಿಕಾರಿಗಳ ಗಮನಕ್ಕೆ ತರಲಿ, ಆಗಿ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿ, ಜನರ ಬದುಕು ಹಸನಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೊಡ್ಡಬಳ್ಳಾಪುರ.